ಓಂ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರ. Karthika Purana 29ನೇ ಅಧ್ಯಾಯಕ್ಕೆ ಸ್ವಾಗತ. ಇದೇ Karthika Purana ದ ಕೊನೆ ಅಧ್ಯಾಯ. ನೈಮಿಷಾರಣ್ಯ ಆಶ್ರಮದಲ್ಲಿ ಶೌನಕಾದಿ ಮಹಾಮುನಿಗಳೆಲ್ಲರೂ ಸೂತ ಮಹಾಮುನಿ ಹೇಳಿದಂಥ Vishnu ಮಹಿಮೆ, Vishnu ಭಕ್ತರ ಚರಿತ್ರೆಗಳನ್ನು ಕೇಳಿ ಸಂತೋಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿ ಸೂತ ಮುನಿಯನ್ನು ಹಾಡಿ ಹೊಗಳಿದರು. ಅದರ ನಂತರ ಕೂಡ ಶೌನಕಾದಿ ಮುನಿಗಳಿಗೆ ಇನ್ನೂ ಸ್ವಲ್ಪ ಸಂಶಯ ತೀರದೆ ಸೂತ ಮುನಿಯನ್ನು ಉದ್ದೇಶಿಸಿ, ಓ ಮುನಿ ತಿಲಕೋತ್ತಮ, ಕಲಿಯುಗದಲ್ಲಿ ಪ್ರಜೆಗಳು ಅರಿಷಡ್ವರ್ಗಗಳಿಗೆ ದಾಸರಾಗಿ ಅತ್ಯಾಚಾರಿಗಳಾಗಿ ಬದುಕುತ್ತಾ ಸಂಸಾರ ಸಾಗರವನ್ನು ದಾಟಲಾರದೆ ಕಷ್ಟಪಡುತ್ತಿದ್ದಾರೆ. ಅಂಥವರು ಸುಲಭವಾಗಿ ಆಚರಿಸುವ ಉತ್ತಮ ಉಪಾಯ ಯಾವುದಾದರೂ ಇದೆಯಾ? ಎಲ್ಲ ಧರ್ಮಗಳಲ್ಲಿ ಮೋಕ್ಷ ಸಾಧನೆಗಾಗಿ ಆಚರಿಸುವ ಉತ್ತಮ ಧರ್ಮ ಯಾವುದು? ಎಲ್ಲ ದೇವತೆಗಳಲ್ಲಿ ಮುಕ್ತಿಯನ್ನು ಅನುಗ್ರಹಿಸುವ ಉತ್ತಮ ದೇವರಾರು? ಮನುಷ್ಯನನ್ನು ಆವರಿಸಿರುವ ಅಜ್ಞಾನವನ್ನು ತೊಳೆದು ಹಾಕಿ ಪುಣ್ಯಫಲ ಅನುಗ್ರಹಿಸುವ ಕಾರ್ಯ ಯಾವುದು? ಪ್ರತಿಕ್ಷಣ ಮೃತ್ಯು ಹಿಂಬಾಲಿಸುತ್ತಿರುವ ಮನುಷ್ಯರಿಗೆ ಸುಲಭವಾಗಿ ಮೋಕ್ಷ ಪಡೆಯಬಲ್ಲ ಉಪಾಯ ಯಾವುದು? ಹರಿನಾಮ ಸ್ಮರಣೆ ಎಲ್ಲ ವೇಳೆಯಲ್ಲೂ ಮಾಡುತ್ತಿರುವ ನಮಗೆ ಈ ಎಷ್ಟೋ ಸಂಶಯಗಳು ಅಡಗಿವೆ. ಹಾಗಿರುವಾಗ ಸಾಮಾನ್ಯ ಮನುಷ್ಯರು ಏನು ಮಾಡಬೇಕು? ದಯವಿಟ್ಟು ವಿವರಿಸಿ ಎಂದು ಕೇಳಿದರು. ಸೂತ ಮಹಾಮುನಿ ಅವರ ಪ್ರಶ್ನೆಗಳನ್ನು ಕೇಳಿ, ಓ ಮುನಿವರ್ಯರೇ, ನಿಮಗೆ ಬಂದಂಥ ಸಂಶಯ ಎಲ್ಲರಿಗೂ ಅನಿವಾರ್ಯವಾದುದು. ಕಲಿಯುಗದಲ್ಲಿ ಮನುಷ್ಯರು ಮಂದಬುದ್ಧಿಗಳು. ಕ್ಷಣಿಕ ಸುಖದಿಂದ ತುಂಬಿರುವ ಸಂಸಾರ ಸಾಗರವನ್ನು ದಾಟಲು ನೀವು ಕೇಳಿದ ಪ್ರಶ್ನೆಗಳು ಮೋಕ್ಷ ಸಾಧನೆಗೆ ಸಹಾಯ ಮಾಡುತ್ತವೆ. ಕಾರ್ತಿಕ ವ್ರತ ಶ್ರೀಮನ್ನಾರಾಯಣನಿಗೆ ಅತ್ಯಂತ ಪ್ರೀತಿಕರವಾದುದು. ಇದು ಎಲ್ಲ ವ್ರತಗಳಿಗಿಂತಲೂ ಶ್ರೇಷ್ಠವಾದುದು ಎಂದು ಆ ಶ್ರೀಹರಿಯೇ ವರ್ಣಿಸಿದ್ದಾರೆ. ಅಂತಹ ವ್ರತ ಮಹಿಮೆಯನ್ನು ವರ್ಣಿಸಲು ನನ್ನ ಶಕ್ತಿ ಸಾಲದು. ಅಷ್ಟೇ ಅಲ್ಲ, ಸೃಷ್ಟಿಕರ್ತನಾದ ಆ ಬ್ರಹ್ಮದೇವರಿಗೂ ಕೂಡ ಶಕ್ತಿ ಸಾಲದು. ಆದರೆ ಸೂಕ್ಷ್ಮವಾಗಿ ವಿವರಿಸುತ್ತೀನಿ. ಕಾರ್ತಿಕ ಮಾಸದಲ್ಲಿ ಆಚರಿಸಬೇಕಾದ ಪದ್ಧತಿಗಳನ್ನು ಹೇಳುತ್ತೀನಿ, ಶ್ರದ್ಧೆಯಿಂದ ಕೇಳಿಸಿಕೊಳ್ಳಿ. ಕಾರ್ತಿಕ ಮಾಸದಲ್ಲಿ ಸೂರ್ಯದೇವರು ತುಲಾರಾಶಿಯಲ್ಲಿರುವಾಗ ಶ್ರೀಹರಿಯ ಪ್ರೀತಿ ಗಳಿಸಲು, ನಮಗೆ ಮುಕ್ತಿ ಕಲುಗಲು ತಪ್ಪದೆ ನದಿ ಸ್ನಾನ ಆಚರಿಸಬೇಕು. ದೇವಾಲಯಕ್ಕೆ ಹೋಗಿ ಹರಿಹರರನ್ನು ಪೂಜಿಸಬೇಕು.
ಅವನಿಗಿರುವುದರಲ್ಲಿ ಸ್ವಲ್ಪವಾದರೂ ದಾನ ಮಾಡಬೇಕು. ರಾತ್ರಿ Vishnu ಆಲಯದಲ್ಲಾಗಲಿ ಶಿವನ ಆಲಯದಲ್ಲಾಗಲಿ ಹಸು ತುಪ್ಪದಿಂದ ದೀಪಾರಾಧನೆ ಮಾಡಬೇಕು. ಪ್ರತಿದಿನ ಸಾಯಂಕಾಲ Purana ಪಠನೆ ಮಾಡಬೇಕು. ಈ ವಿಧವಾಗಿ ಮಾಡಿದರೆ ಸಕಲ ಪಾಪಗಳಿಂದ ವಿಮುಕ್ತರಾಗಿ ಸಕಲ ಸುಖಗಳು ಅನುಭವಿಸುತ್ತಾರೆ. ಸೂರ್ಯ ತುಲಾರಾಶಿಯಲ್ಲಿರುವ ಒಂದು ತಿಂಗಳ ಕಾಲ ಈ ರೀತಿ ಆಚರಿಸುವವರು ಜೀವನ್ಮುಕ್ತಿ ಪಡೆಯುತ್ತಾರೆ. ಈ ರೀತಿ ಆಚರಿಸಲು ಶಕ್ತಿ ಇದ್ದು ಕೂಡ ಆಚರಿಸದೆ ಅಥವಾ ಆಚರಿಸುವವರನ್ನು ಹೀಯಾಳಿಸಿದರು, ಅವರಿಗೆ ಧನ ಸಹಾಯ ಮಾಡುವವರಿಗೆ ಅಡ್ಡ ಬಂದರು ಅಂಥವರು ಮುಂದೆ ಅನೇಕ ಕಷ್ಟಗಳ ಪಾಲಾಗುವುದು ಮಾತ್ರವಲ್ಲದೆ ಜನ್ಮಾಂತರದಲ್ಲಿ ನರಕದಲ್ಲಿ ಯಮಕಿಂಕರರ ಕೈಯಲ್ಲಿ ನಾನಾ ಹಿಂಸೆಗಳಿಗೆ ಗುರಿಯಾಗುತ್ತಾರೆ. ಅಷ್ಟೇ ಅಲ್ಲದೆ ಅಂಥವರು 100 ಜನ್ಮಗಳವರೆಗೂ ಚಂಡಾಳಾದಿ ಹೀನಾಯ ಜನ್ಮಗಳನ್ನು ಪಡೆಯುತ್ತಾರೆ. ಕಾರ್ತಿಕ ಮಾಸದಲ್ಲಿ ಕಾವೇರಿ ನದಿಯಲ್ಲಾಗಲಿ, ಗಂಗಾ ನದಿಯಲ್ಲಾಗಲಿ, ಅಖಂಡ ಗೌತಮಿ ಗೋದಾವರಿ ನದಿಯಲ್ಲಾಗಲಿ ಸ್ನಾನ ಆಚರಿಸಿ ಮೇಲೆ ಹೇಳಿದ ರೀತಿ ನಿಷ್ಠೆಯಿಂದ ನಡೆದುಕೊಂಡರೆ ಇಹಲೋಕದಲ್ಲಿ ಸರ್ವ ಸುಖಗಳನ್ನು ಅನುಭವಿಸುವುದರ ಜೊತೆಗೆ ಜನ್ಮಾಂತರದಲ್ಲಿ ವೈಕುಂಠವಾಸ ಪಡೆಯುತ್ತಾರೆ. ವರ್ಷದಲ್ಲಿ ಬರುವ ಎಲ್ಲ ಮಾಸಗಳಿಗಿಂತಲೂ ಕಾರ್ತಿಕ ಮಾಸ ಉತ್ತಮವಾದುದು, ಹಾಗೆ ಅಧಿಕ ಫಲದಾಯಕವಾದುದು, ಹರಿಹರರಿಗೆ ಪ್ರೀತಿಕರವಾದುದು. ಹಾಗಾಗಿ ಕಾರ್ತಿಕ ಮಾಸ ವ್ರತ ಮಾಡುವುದರಿಂದ ಜನ್ಮ ಜನ್ಮಾಂತರಗಳಿಂದ ಅವರು ಕೂಡಿಟ್ಟುಕೊಂಡಿರುವಂಥ ಸಕಲ ಪಾಪಗಳು ಕಳೆದು ಹೋಗಿ ಮರುಜನ್ಮ ಇಲ್ಲದೆ ವೈಕುಂಠ ಸೇರಿಕೊಳ್ಳುತ್ತಾರೆ. ಪುಣ್ಯಾತ್ಮರಿಗೆ ಮಾತ್ರವೇ ಈ ವ್ರತ ಆಚರಿಸಬೇಕು ಎಂಬ ಕೋರಿಕೆ ಹುಟ್ಟುತ್ತದೆ. ದುಷ್ಟರಿಗೆ, ನೀಚರಿಗೆ, ಪಾಪಿಗಳಿಗೆ ಕಾರ್ತಿಕ ಮಾಸ ಎಂದರು, ಕಾರ್ತಿಕ ವ್ರತ ಎಂದರು ಅಸಹ್ಯ ಕಲುಗುತ್ತದೆ. ಹಾಗಾಗಿ ಪ್ರತಿ ಮನುಷ್ಯ ಈ ಪರಮ ಸತ್ಯವನ್ನು ಗ್ರಹಿಸಿ ಇಂತಹ ಪುಣ್ಯವನ್ನು ಕೈಯಾರೆ ಹಾಳು ಮಾಡಿಕೊಳ್ಳದೆ ಆಚರಿಸಬೇಕು. ಆಚರಿಸುವವರನ್ನು ತಡೆದು ಪಾಪ ಕಟ್ಟಿಕೊಳ್ಳಬಾರದು. ಈ ರೀತಿ ಒಂದು ತಿಂಗಳ ಕಾಲ ಮಾಡಲಾಗದವರು ಕಾರ್ತಿಕ ಶುದ್ಧ ಹುಣ್ಣಿಮೆಯ ದಿನವಾದರೂ ಅವರ ಶಕ್ತ್ಯಾನುಸಾರ ವ್ರತ ಆಚರಿಸಿ ಪುರಾಣಗಳನ್ನು ಕೇಳಿ ಜಾಗರಣೆ ಇದ್ದು ಮಾರನೆಯ ದಿನ ಒಬ್ಬ ಬ್ರಾಹ್ಮಣನಿಗಾದರೂ ಊಟ ಹಾಕಿದರೆ ತಿಂಗಳ ಕಾಲ ವ್ರತ ಆಚರಿಸಿದಷ್ಟು ಸಮಾನ ಫಲ ಕಲುಗುತ್ತದೆ. ಈ ತಿಂಗಳಿನಲ್ಲಿ ಧನ, ಧಾನ್ಯ, ಬಂಗಾರ, ಮನೆ ಹಾಗೂ ಕನ್ಯಾದಾನ ಮಾಡಿದರೆ ಎಂದಿಗೂ ತರಗದಂಥ ಪುಣ್ಯ ಲಭಿಸುತ್ತದೆ. ಈ ಇಡೀ ತಿಂಗಳು ಧನವಂತನಾದರೂ ಬಡವನಾದರೂ ಇತರೆ ಯಾರಾದರೂ ಹರಿನಾಮ ಸ್ಮರಣೆ ಮಾಡುತ್ತಾ, ಪುರಾಣಗಳು ಕೇಳುತ್ತಾ, ಪುಣ್ಯತೀರ್ಥಗಳಿಗೆ ಹೋಗಿ ಬರುತ್ತಾ, ದಾನ ಧರ್ಮಗಳು ಮಾಡುತ್ತಿದ್ದರೆ ಅವರಿಗೆ ಪುಣ್ಯಲೋಕ ಪ್ರಾಪ್ತಿಯಾಗುತ್ತದೆ. ಈ ಕತೆ ಕೇಳಿದವರಿಗೆ ಹಾಗೂ ಓದಿದವರಿಗೆ ಶ್ರೀಮನ್ನಾರಾಯಣ ಸಕಲೈಶ್ವರ್ಯ ಕೊಟ್ಟು ವೈಕುಂಠ ಪ್ರಾಪ್ತಿ ಕಲುಗಿಸುತ್ತಾರೆ.
ಇಲ್ಲಿಗೆ Karthika purana ಕೊನೆ ಅಧ್ಯಾಯ ಸಮಾಪ್ತಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇಂತಹ ಹೆಚ್ಚಿನ ಪುರಾಣಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೊಂದು ಕುತೂಹಲಕಾರಿ ಮಾಹಿತಿಯೊಂದಿಗೆ ಪುನಃ ಭೇಟಿಯಾಗೋಣ. ಧನ್ಯವಾದಗಳು.